ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಖ್ಯಾತ ಸಮಾಜ ಸೇವಕ ಅಪ್ಪಾ ಸಾಬ ಕುರಣೆ ಒಬ್ಬ ಯುವ ಹೋರಾಟಗಾರ. ಚಿಕ್ಕೋಡಿ ಭಾಗದಲ್ಲಿ, ಸದಲಗ ಮತ್ತು ರಾಯಬಾಗ ಭಾಗದಲ್ಲಿ ಇವರ ಹೆಸರು ಅತ್ಯಂತ ಉನ್ನತ ಸ್ಥಿತಿಯಲ್ಲಿದೆ. ಕಳೆದ 25 ವರ್ಷಗಳಿಂದ ವಂದೇ ಮಾತರಂ ಟ್ರಸ್ಟನ್ನು ಸ್ಥಾಪಿಸಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯುವಕರಿಗೆ ಸ್ಫೂರ್ತಿದಾಯಕ ಯುವಕ ಇವರು. ನಂತರ ಅಧಿಕಾರಿಗಳನ್ನು ಯಾವ ರೀತಿ ಹದ್ದು ಬಸ್ತಿನಲ್ಲಿ ಇಡಬೇಕು ಅನ್ನುವಂಥ ತಿಳಿದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಇವರು ಕಾರ್ಮಿಕರಿಗಾಗಲಿ ಅಥವಾ ನೊಂದ ಮಹಿಳೆಯರಿಗೆ, ನಂತರ ಯಾರು ಇವ್ರ ಕಡೆ ಬರ್ತಾರೆ ಅವರಿಗೆ ಸಹಾಯ ಹಸ್ತವನ್ನು ಚಾಚೇ ಚಾಚ್ತಾರೆ. ನಂತರ MLA ಚುನಾವಣೆ ಬರಲಿ, MLC ಬರಲಿ, MP ಚುನಾವಣೆ ಬರಲಿ, ಅಲ್ಲಿ ಇವರು ಸ್ಪರ್ಧೆ ಮಾಡ್ತಾರೆ. ಆದ್ರೆ ದುಃಖದ ಸಂಗತಿ ಅಂದರೆ ನಮ್ಮವರೇ ನಮಗೆ ಓಟ್ ಹಾಕ್ತಾ ಇಲ್ಲ ಅನ್ನುವಂಥ ನೋವನ್ನು ಕೂಡ ತೋಡಿಕೊಳ್ತಾ ಇದ್ದಾರೆ. ನಂತರ ಇವರು ಅವರೇ ಮತ್ತು ಮುಂದೆ ಬಂದು ನಿಂದರೆ ಇವರಿಗೆ ಸಹಾಯ ಮಾಡಿ ಕಳಿಸ್ತಾರೆ. ಅಂದ್ರೆ ಭೇದ ಭಾವ ಇಲ್ಲವೇ ಇಲ್ಲ. ಯುವಕರನ್ನ ಕಂಡ್ರೆ ಇವರಿಗೆ ಅತ್ಯಂತ ಸ್ಫೂರ್ತಿ. ತಮ್ಮವರೇ ಆಗಲಿ ಅಥವಾ ಉಳಿದವರೇ ಆಗಲಿ ಎಲ್ಲರನ್ನ ಜೊತೆಗೂಡಿಸ್ಕೊಂಡು ಹೋಗುವಂಥ ಒಂದು ನಾಯಕತ್ವ ಗುಣ ಇವರಲ್ಲಿದೆ. ಇಂಥ ಯುವಕರು ಬೆಳಿಬೇಕು. ಯಾಕಂದರೆ ಯುವಕರು ರಾಜಕೀಯ ಬಂದಾಗ ಇವರಿಗೆ ಸಹಾಯ ಮಾಡಬೇಕಾಗ್ತದೆ. ಆದ್ರೆ ಇವರ ಹಿಂದೆ ಕೆಲವೇ ಕೆಲವು ಮುಖಂಡರಿದ್ದಾರೆ. ಆದ್ರೆ ಇವರು ಚುನಾವಣೆ ನಿಂತಾಗ ಎಲ್ಲರೂ ಅಂಜುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಾರೆ. MLC ಚುನಾವಣೆಯಲ್ಲಿ ಕೂಡ, ನಂತರ MP ಚುನಾವಣೆಯಲ್ಲಿ ಕೂಡ ಸ್ಪರ್ಧೆ ಮಾಡಿ ಅತ್ಯಂತ ದೊಡ್ಡ ಮೊತ್ತದ ಒಂದು ಮತ ಬ್ಯಾಂಕನ್ನು ಕೂಡ ಇವರು ಪಡೆದಿದ್ದರು. ಒಟ್ಟಾರೆ ಯುವಕರ ಸ್ಫೂರ್ತಿದಾಯಕ ಅಂತ ಹೇಳ್ಬೋದು. ಇಂಥವರು ಬಡವರ ಬಗ್ಗೆ ಕಾಳಜಿ ವಹಿಸ್ತಾರೆ. ಇಂಥವ್ರನ್ನ ಸಮಾಜ ಬೆಳೆಸಬೇಕು. ನಂತರ ಯುವಕರು ಕೂಡ ಇಂಥವ್ರ ಬಗ್ಗೆ ಒಟ್ಟಾರೆ ಬೆಂಬಲಕ್ಕೆ ನಿಲ್ಲಬೇಕಾಗಿದೆ. ಪ್ರಶಸ್ತಿಗಳನ್ನು ಕೊಡುತ್ತಾ ಬಂದಿದ್ದಾರೆ. ಸಮಾಜದಲ್ಲಿ ಯಾರು ಶಿಕ್ಷಕರಿರ್ತಾರೆ, ಯಾರು ಒಳ್ಳೆಯ ಅಧಿಕಾರಿ ಇರ್ತಾರೆ, ಅವರಿಗೆ ಪ್ರಶಸ್ತಿಯನ್ನು ಕೂಡ ಕೊಡುತ್ತಲೇ ಬಂದಿದ್ದಾರೆ. ಒಟ್ಟಾರೆ ಯಾರು ಅಸಹಾಯಕರಿರ್ತಾರೆ ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡ್ತಾರೆ. ಬಡವರು ಬರಲಿ, ಬಲ್ಲಿದ ಬರಲಿ, ಯಾರೇ ಸಹಾಯ ಹಸ್ತ ಚಾಚಿದ್ರು ಕೂಡ ಇವರು ಸಹಾಯ ಮಾಡೇ ಮಾಡ್ತಾರೆ. ನಂತರ ಮಾನವ ಹಕ್ಕು ಆಯೋಗದ ಒಬ್ಬ ಪ್ರಮುಖ ಹುದ್ದೆಯಲ್ಲಿ ಕೂಡ ಇವರಿದ್ದಾರೆ. ನಂತರ RTI ಕಾರ್ಯಕರ್ತರು ಕೂಡ ಇವರು. ಅಧಿಕಾರಿಗಳನ್ನು ಯಾವ ಅಧಿಕಾರಿ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥ ತಿಳಿದುಕೊಂಡು RTI ಹಾಕ್ತಾರೆ. ಆ ಅಧಿಕಾರಿ ಸರಿಯಾಗಿ ಕೆಲಸ ನಿರ್ವಹಿಸುವಂತೆ ಮಾಡ್ತಾರೆ. ಇಂಥ ಯುವಕರು ಬೆಳಿಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.